ಸರ್ಕಾರಿ ಗುತ್ತಿಗೆ ನೌಕರರ ಸಂಘವು ರಾಜ್ಯಾದ್ಯಂತ ಹೊರಗುತ್ತಿಗೆ ನೌಕರರ ಹಿತ ಕಾಯಲು ಮುಂದಾಗಿದ್ದು, ಜಿಲ್ಲೆಯಾದ್ಯಂತ ಕೂಡ ಸಂಘಟನೆಯನ್ನು ಮತ್ತಷ್ಟು ಬಲಗೊಳಿಸಲು ಎಲ್ಲ ಸರ್ಕಾರಿ ಹೊರಗುತ್ತಿಗೆ ನೌಕರರು ಸದಸ್ಯತ್ವ ಪಡೆಯುವ ಮೂಲಕ ಸಂಘಟನೆಯನ್ನು ಗಟ್ಟಿಗೊಳಿಸಬೇಕಾಗಿದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ರಾಜೇಶ್ ರವರು ಕರೆ ನೀಡಿದ್ದಾರೆ. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಜಿಲ್ಲಾಧ್ಯಕ್ಷ ರಾಜೇಶ್ ರವರು ಮಾತನಾಡಿ, ಸರ್ಕಾರಿ ಹೊರಗುತ್ತಿಗೆ ನೌಕರರಿಗೆ ದೌರ್ಜನ್ಯ ದಬ್ಬಾಳಿಕೆ ಆದಾಗ ಸಂಘವು ಮುಂದೆ ನಿಂತು ಅಂಥ ನೌಕರರ ಪರ ನಿಂತು ಆತ್ಮಸ್ಥೈರ್ಯವನ್ನು ತುಂಬುವ ಕೆಲಸವನ್ನು ಮಾಡಲಿದೆ ಎಂದ ರಾಜೇಶ್ ನುಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಶ್ರೀನಾಥ್, ಜಿಲ್ಲಾ ಉಪಾಧ್ಯಕ್ಷ ಸುಧಾಕರ್, ಸದಸ್ಯರಾದ ನಾರಾಯಣ ರೆಡ್ಡಿ, ಶ್ರೀನಿವಾಸ್ ಮೂರ್ತಿ, ರಾಮಾಂಜನೇಯ, ಹರಿಕೃಷ್ಣ ಮೂರ್ತಿ, ಆಂಜನಪ್ಪ, ಮಂಜುನಾಥ್, ಮನೋಹರ್ ಮತ್ತಿತರರು ಉಪಸ್ಥಿತರಿದ್ದರು.
ಈ ಸಭೆಗೆ ಆಗಮಿಸಿದಂತಹ ನಮ್ಮ ಸದಸ್ಯರುಗಳಿಗೆ ಹಾಗೂ ಪಾತ್ರಿಕೆ ಮಿತ್ರರಿಗೆ ಸ್ವಾಗತಿಸ್ತಾ, ಮೊದಲನೇದಾಗಿ ನಾವು ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘದ ಪರವಾಗಿ ಇವತ್ತು ಸಭೆಯನ್ನ ಮಾಡ್ತಾ ಇದ್ದೀವಿ. ದಿನಾಂಕ ಎಂಟು ಆರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರರಂದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಘಟಕವನ್ನು ರಚನೆ ಮಾಡಿಸಲಾಯಿತು. ಮಾನ್ಯ ಶ್ರೀ ಸದ ಸುಧಾಕರ್ ಸರ್ ರಾಜ್ಯಾಧ್ಯಕ್ಷರಾದ ಮತ್ತು ಮುನಿರಾಜು ಆಪ್ತ ಸಲಹಾಗಾರರು ಹಾಗೂ ಕಾನೂನು ಸಲಹೆಗಾರರು, ರಾಜ್ಯ ಉಪಾಧ್ಯಕ್ಷರು ಎನ್ ಗಂಗಾಧರ್ ಅವರು ಮತ್ತು ರಾಜ್ಯ ವಕ್ತಾರ ವಕ್ತಾರರಾದಂತಹ ಸುನಿಲ್ ಕೇಸಿರವರ ಸಮ್ಮುಖದಲ್ಲಿ ರಾಜ್ಯ ಆ, ಪದಾಧಿಕಾರಿಗಳ ಒಂದು ಘಟಕದ ಅಡಿಯಲ್ಲಿ ನಮ್ಮ ಜಿಲ್ಲಾ ಘಟಕವನ್ನು ರಚನೆ ಮಾಡಲಾಯಿತು. ಅದರಲ್ಲಿ ನಮ್ಮನ್ನ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿರುತ್ತಾರೆ.
ಹೆಸರು ಹೇಳಿ.
ನನ್ನ ಹೆಸರು ರಾಜೇಶ್ ವೈವಿ ಅಂತ. ಜಿಲ್ಲಾಧ್ಯಕ್ಷರನ್ನಾಗಿ ನನ್ನನ್ನ ಜಿಲ್ಲೆಯಿಂದ ಆಯ್ಕೆ ಮಾಡಿರ್ತಾರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ.
ಚಿಕ್ಕಬಳ್ಳಾಪುರ.
ಅದೇ ರೀತಿ
ಹ್ಮ್, ಏನು ಸಂಘದ ಉದ್ದೇಶ ಏನಿದೆ?
ಸರ್, ಈ ಸಂಘದ ಉದ್ದೇಶ ಎಲ್ಲಾ ಇಲಾಖೆ ಸರ್ಕಾರಿ ಕಚೇರಿಗಳಲ್ಲಿ ಹೊರಗುತ್ತಿಗೆ ನೌಕರರು ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಸೊ ಇವಾಗ ಏನಾಗಿದೆ ಅಂತಂದ್ರೆ, ಈಗ ಹೊರಗುತ್ತಿಗೆ ನೌಕರರಿಗೆ ಸುಮಾರು ಲೋಪದೋಷಗಳು, ಅವರಲ್ಲಿ ಕುಂದುಕೊರತೆಗಳು ಜಾಸ್ತಿ ಇದ್ದಾವೆ. ಅದನ್ನ ವ್ಯಕ್ತಪಡಿಸಲು ಅಥವಾ ಯಾರಿಗೆ ಹೇಳಬೇಕು, ಏನು ಮಾಡಬೇಕು ಅನ್ನೋ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈಗ ನಮ್ಮ ಹೊರಗುತ್ತಿಗೆ ನೌಕರರು ಇದ್ದಾರೆ. ಅವರಿಗೆ ಏನೇನು ಕಷ್ಟ ಆಗ್ಲಿ ಅಥವಾ ಏನೇನು ಲೋಪದೋಷಗಳಿದಾವೋ ಅವರಲ್ಲಿ ಅವರಿಗೆ ಅದನ್ನ ಸರಿಪಡಿಸಲು ನಾವು ಈ ಒಂದು ಸಂಘದಿಂದ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರ್ತೀವಿ ಸರ್.
ಸದಸ್ಯತ್ವ ಮಾಡಿಸ್ತಾ ಇದ್ದೀರಾ?
ಎಸ್ ಸರ್, ಮಾಡ್ತಾ ಇದ್ದೀವಿ. ಸದಸ್ಯತ್ವವನ್ನು ಎಲ್ಲಾ ಇಲಾಖೆ ಹೊರಗುತ್ತಿಗೆ ನೌಕರರು ಕೂಡ ಆ, ಇದರಲ್ಲಿ ಸದಸ್ಯತ್ವವನ್ನು ಮಾಡಿಸಬಹುದು. ಇನ್ನೂರ ಐವತ್ತು ರೂಪಾಯಿ ಸದಸ್ಯತ್ವವನ್ನು ಆ, ತಗೊಂಡು ಸದಸ್ಯ ಸದಸ್ಯರನ್ನಾಗಿ ನಮ್ಮ ಸರ್ಕಾರ ನಮ್ಮ ಆ, ಹೊರಗುತ್ತಿಗೆ ನೌಕರರ ಸಂಘದಲ್ಲಿ ಆ, ಸದಸ್ಯರನ್ನಾಗಿ ಮಾಡುತ್ತಾರೆ ಸರ್.
ಅಂದಾಜು ಜಿಲ್ಲೆಯಾದ್ಯಂತ ಎಷ್ಟು ಜನ ಇದ್ದಾರೆ ಈ ತರ ಆರೋಗ್ಯ ಗುತ್ತಿಗೆ, ಹೊರ ಗುತ್ತಿಗೆ?
ಸರ್, ಈಗ ಜಿಲ್ಲಾ ಮಟ್ಟದಲ್ಲಿ ನಾವು ಒಂದು ಪ್ರವಾಸವನ್ನ ಮಾಡ್ತಾ ಇದೀವಿ ಸರ್. ಈಗ ಪ್ರಥಮವಾಗಿ ನಮ್ಮ ತಾಲೂಕಿನಿಂದ, ಚಿಂತಾಮಣಿ ತಾಲೂಕಿನಿಂದ ಈಗ ಪ್ರಾರಂಭ ಮಾಡಿ ಈಗ ಜಿಲ್ಲೆಯ ಎಲ್ಲ ಆರು ತಾಲೂಕುಗಳಿಗೂ ಆ ಭೇಟಿಯನ್ನ ನೀಡಿ ಆ ನಾವು ಏನು ಈ ಒಂದು ಸಭೆಯನ್ನ ಮಾಡ್ತೀವಿ ಸರ್.
ಸಂಘಟನೆಯನ್ನು ಬಲಪಡಿಸೋದಕ್ಕೆ ಯಾವ ರೀತಿಯಲ್ಲಿ ನಿಮ್ಮ ಮುಂದಿನ ಹೆಜ್ಜೆ ಗುರುತು?
ಸರ್, ಈಗ ಏನೇನು ಕಾನೂನಾತ್ಮಕ ನಾವು ಒಂದು ಹೋರಾಟವನ್ನ ಮಾಡ್ತೀವಿ ಸರ್. ಯಾವುದೇ ರೀತಿಯಲ್ಲಿ ಅಧಿಕಾರಿಗಳ ವಿರುದ್ಧವಾಗ್ಲಿ ಅಥವಾ ಆ ಸರ್ಕಾರದ ವಿರುದ್ಧವಾಗಿ ನಾವು ಆ, ಇದರ ಏನು ಅವರನ್ನ ವಿ- ಆ, ದೂಷಿಸುವುದಿಲ್ಲ ಸರ್. ಅವರ ವಿರುದ್ಧವಾಗಿ ನಾವು ಯಾವುದೇ ರೀತಿಯಲ್ಲಿ ಕ್ರಮ ಏನೋ ಒಂದಾಗ್ಲಿ ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಏನಿದ್ರು ಕಾನೂನಾತ್ಮಕವಾಗಿ ಏನೇನ್ ನ್ಯಾಯ ಸಿಗ್ಬೇಕೋ ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ, ಆ ನ್ಯಾಯದ ಪರವಾಗಿ ನಾವು ನಿಲ್ತೇವೆ ಸರ್.
ಈಗ ಏನು ಅತಿ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆಗಳೇನಿದೆ ಹೊರಗುತ್ತಿಗೆದ?
ಸರ್, ಈಗ ಸುಮಾರು ಜನ ಹೊರಗುತ್ತಿಗೆ ನೌಕರರಿಗೆ E S I, P F ಸರಿಯಾಗಿ ವೇತನವನ್ನು ತಿಂಗಳಿಗೆ ಅಥವಾ ಅವರು ಎರಡು ತಿಂಗಳಿಗೆ ಒಂದ್ಸಾರಿ, ಮೂರು ತಿಂಗಳಿಗೆ ಒಂದ್ಸಾರಿ, ನಾಲ್ಕು ತಿಂಗಳಿಗೆ ಒಂದ್ಸಾರಿ ಈಗ ವೇತನವನ್ನ ಸರಿಯಾದ ಸಮಯಕ್ಕೆ ಕೊಡ್ತಾ ಇಲ್ಲ. ಆ, ಇದು ಈ ಕೆ- ಇನ್ನ ಹಲವಾರು ಸಮಸ್ಯೆಗಳಿದಾವೆ ಸರ್. ಆ, ಪ್ರಸೂತಿ ರ- ಪ್ರಸೂತಿ ಹೆಣ್ಣು ಮಕ್ಕಳಿಗೆ ಪ್ರಸೂತಿ ರಜೆ ಕೂಡ ಕೊಡ್ತಾ ಇಲ್ಲ ಕೆಲವೊಂದು ಇಲಾಖೆಗಳಲ್ಲಿ. ಸೊ ಇದರಿಂದ ನಾವೇನಂತಂದ್ರೆ ಈ ಎಲ್ಲ ಏನು ದೋಷಗಳಿದಾವೋ ಅಥವಾ ಆ, ಕಾರಣಗಳಿದಾವೋ ಇವನ್ನೆಲ್ಲನೂ ನಾವು ಸರಿಪಡಿಸ್ಲಿಕ್ಕೆ ನಮ್ಮ ಏನು ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘ ಇದೆಯೋ ಅದು ಮುಂದೆ ಬಂದು ಅದನ್ನೆಲ್ಲಾನು ಸರಿಪಡಿಸೋ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತೆ ಸರ್.
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, ಎರಡನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಜೂನ್ ನಾಲ್ಕರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿ ಸಿ ಒ ಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು, ಒಂಬತ್ತು ಮೂರು ಆರು ಮೂರು ಎರಡು ಸೊನ್ನೆ ಮೂರು ಎರಡು ಐದು ಒಂಬತ್ತಕ್ಕೆ ಸಂಪರ್ಕಿಸಬಹುದು.